ಎಲ್ರಿಗೂ ನಮಸ್ಕಾರ. ಭಾರತ ಜ್ಞಾನ ವಿಜ್ಞಾನ ಸಮಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇದರ ಸಹಯೋಗದಲ್ಲಿ ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಟೀಚರ್ ಶೈಕ್ಷಣಿಕ ಹಬ್ಬವನ್ನ ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ. ಅದರ ಅಂಗವಾಗಿ ನಾವು ಶಿಕ್ಷಣ ವ್ಯವಸ್ಥೆಯ ಸವಾಲು ಮತ್ತು ಸಾಧ್ಯತೆಗಳ ಬಗ್ಗೆ ಈಗ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹೆಮ್ಮೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಚನ್ನಬಸಪ್ಪ ಸರ್ ಅವರು ನಮ್ಮ ಚರ್ಚೆಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಸರ್, ನಮಸ್ತೆ.
ನಮಸ್ಕಾರ.
ಆ, ಇವತ್ತು ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಆ, ಶಾಲಾ ಶಿಕ್ಷಣ ಇಲಾಖೆಯ ಆ, ಮಹತ್ವವನ್ನು ಕುರಿತು ಮತ್ತು ಸವಾಲುಗಳನ್ನು ಕುರಿತು ದಯವಿಟ್ಟು ಆ, ತಾವು ತಾವು ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ನಮಸ್ಕಾರ. ನನ್ನ ಹೆಸರು ಚನ್ನಬಸಪ್ಪ ಮಗ್ಗದ್ ಅಂತ ಹೇಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಹೊಸಪೇಟೆ. ವಿಜಯನಗರ ಜಿಲ್ಲಾ ವತಿಯಿಂದ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಇವರು ಜಿಲ್ಲಾ ಮಟ್ಟದ ಟೀಚರ್ ಹಬ್ಬ ಎನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಇಲಾಖಾ ಕಾರ್ಯಕ್ರಮಗಳ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಶಿಕ್ಷಕರೆಲ್ಲ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ನಮ್ಮ ಹೊಸಪೇಟೆ ತಾಲೂಕಿನಾಗ ಅಂತಂದು ನನ್ನೆಲ್ಲ ಶಿಕ್ಷಕರಿಗೆ ಮತ್ತು ಎಸ್ ಡಿ ಎಂ ಸಿ ಅವರಿಗೆ ಮತ್ತು ಶಿಕ್ಷಣ ಪ್ರೇಮಿಗಳಿಗೆ ಎಲ್ಲರಲ್ಲಿ ಆ, ನಾ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರುವಲ್ಲಿ ಇರುವಂತಹ ಸವಾಲುಗಳು, ಹಾಗೆಯೇ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬಹು ಮಹತ್ವದ ಪಾತ್ರವನ್ನ ವಹಿಸ್ತಾ ಇದೆ.
ಈಗ ತಾವು ಕೇಳಿದಂಗೆ ಆ, ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕನ್ನೋದಕ್ಕೋಸ್ಕರವಾಗಿಯೇ ಸರ್ಕಾರ ಆ, ಈಗ ಪ್ರತಿ ವರ್ಷ ಮೊದಲನೇದಾಗಿ ಶಿಕ್ಷಕರ ಕೊರತೆಯನ್ನು ನಿವಾರಿಸಲಿಕ್ಕೆ, ಆ, ಖಾಲಿ ಹುದ್ದೆಗಳ ಒಂದು ಕೊರತೆಯನ್ನು ನಿವಾರಿಸಲಿಕ್ಕೆ ಆ, ಪ್ರತಿ ವರ್ಷ ಮೇ ತಿಂಗಳಲ್ಲೇ ಆ, ಎಷ್ಟು ಖಾಲಿ ಹುದ್ದೆಗಳದೋ ಅದಕ್ಕೆ ಆ, ಸ- ಸರಿಸಮಾನವಾಗಿ ಅತಿಥಿ ಶಿಕ್ಷಕರನ್ನು ತೆಗೆದುಕೊಂಡು ಆ, ಮಕ್ಕಳ ಪಾಠ ಪ್ರವಚನಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಪ್ರತಿ ವರ್ಷ ಅವ್ರನ್ನ ಆಯ್ಕೆ ಮಾಡಿಕೊಂಡು ವರ್ಷ ಪೂರ್ತಿ ಆ, ಅವ್ರ ಮುಖಾಂತರ ಪಾಠವನ್ನು ಮಾಡಲಾಗ್ತದೆ. ಇದು ಒಂದನೇದು. ಅಂದರೆ ನಮಗೆ ಈ ಮೊದಲು ಏನಾಗ್ತಿತ್ತು ಅಂದರೆ, ಶಿಕ್ಷಕರ ಕೊರತೆಯಿಂದ ಶಾಲೆಗಳಲ್ಲಿ ಪಾಠ ಪ್ರವಚನಗಳಿಗೆ ಅಡೆತಡೆ ಉಂಟಾಗ್ತದೆ ಎನ್ನುವಂತಹ ಒಂದು ಆ, ಮಾತಿತ್ತು. ಆದರೆ ಈಗ ಒಂದು ಎರಡು ಮೂರು ವರ್ಷಗಳಿಂದ ಮೇ ತಿಂಗಳಲ್ಲೇ ಈ ಒಂದು ಪ್ರಕ್ರಿಯೆ ಪ್ರಾರಂಭವಾಗಿರೋದ್ರಿಂದ ಒಂದನೇದು ಪಾಠ ಪ್ರವಚನಗಳಿಗೆ ತೊಂದರೆ ಆಗದಂತೆ ಈಗ ನಾವು ಶಾಲಾ ಬೋಧನಾ ಕಾರ್ಯವನ್ನು ಸುಗಮವಾಗಿ ನಡೆಸ್ತೀವಿ. ಹಾಗೆಯೇ ಆ, ಮಕ್ಕಳಿಗೆ ಆ, ನಮ್ಮ ಸರ್ಕಾರಿ ಶಾಲೆ ಬರುವಂಥ ಮಕ್ಕಳು ಸಾಮಾನ್ಯವಾಗಿ ಅವರೆಲ್ಲ ಬಡ ಕುಟುಂಬಗಳಿಂದ ಮತ್ತು ದುಡಿಯೋ ವರ್ಗದಿಂದ ಮತ್ತು ಆ, ತಳ ಸಮುದಾಯದಿಂದ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಆ ಮಕ್ಕಳಿಗೆ ಆ, ಪೌಷ್ಟಿಕ ಆಹಾರದ ಕೊರತೆಯಾಗಿ ಮಕ್ಕಳಲ್ಲಿ ಕಲಿಕೆಯ ಪ್ರಮಾಣ ಕಡಿಮೆ ಆಗಬಾರ್ದು ಅನ್ನುವಂಥ ಉದ್ದೇಶಕ್ಕಾಗಿಯೇ ಸರ್ಕಾರ ಎಲ್ಲ ಈ ಆ, ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನು ಮೊದಲು ಪ್ರಾರಂಭ ಮಾಡಿತ್ತು. ಈಗ ಅದರ ಜೊತೆಯಾಗಿ ಆ, ಹಿಂದಿನ ವರ್ಷದಿಂದ ರಾಗಿ ಮಾಲ್ಟನ್ನು ಕೊಡುವಂಥದ್ದು, ಅದ್ರ ಜೊತೆಗೆ ಮೊಟ್ಟೆಯನ್ನು ಕೊಡುವಂಥದ್ದು, ಮೊಟ್ಟೆ ತಿಂದೇ ಇರತಕ್ಕಂಥ ಮಕ್ಕಳಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದನ್ನ ಸರ್ಕಾರ ಈಗ ಜಾರಿ ಮಾಡಿದೆ. ಈ ಮಕ್ಕಳಲ್ಲಿ ಪೌಷ್ಟಿಕಾಂಶದ ಕೊರತೆಯನ್ನು ನೀಗಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯವನ್ನು ಉಂಟು ಮಾಡಿ ತದನಂತರ ಅವ್ರನ್ನ ಕಲಿಕೆಯಲ್ಲಿ ತೊಡಗಿಸುವುದು ಸರ್ಕಾರದ ಉದ್ದೇಶ. ಇದು ಸಹಿತ ಒಂದು ಅತ್ಯುತ್ತಮವಾದ ಯೋಜನೆ. ಈ ಯೋಜನೆಯನ್ನ ಎಲ್ಲ ಶಾಲೆಗಳಲ್ಲಿ ಜಾರಿ ಮಾಡಲಾಗಿದೆ. ಒಂದರಿಂದ ಹತ್ತನೇ ತರಗತಿ ತಕ್ಕಂಥ ಎಲ್ಲ ಮಕ್ಕಳಿಗೂ ಈ ಯೋಜನೆ ತಲುಪ್ತಾ ಇದೆ. ಇದರಿಂದ ಮಕ್ಕಳಲ್ಲಿ ಏನಾಗಿದೆ ಅಂದ್ರೆ, ಈಗ ಶಾಲೆ ಬಿಡುವಂಥ ಮಕ್ಕಳ ಪ್ರಮಾಣ ಜಾಸ್ತಿ ಆಗಿದೆ. ಹಾಗೆಯೇ ಹಸಿವಿನಿಂದ ಶಾಲೆ ಬರುವಂತಹ ಮಕ್ಕಳಿಗೆ ತೊಂದರೆ ನಿವಾರಣೆ ಆಗಿದೆ. ಹಾಗೂ ಈ ಮಧ್ಯಮ ವರ್ಗ ಮತ್ತು ಮಧ್ಯಮ ವರ್ಗಕ್ಕಿಂತ ಕೆಳಗಿರ್ತಕ್ಕಂಥ ವರ್ಗದ ಜನರು ಮಕ್ಕಳು ಸರ್ಕಾರಿ ಶಾಲೆಗೆ ಹೋದರೆ ಸೇಫ್ ಎನ್ನುವಂಥ ಉದ್ದೇಶಕ್ಕೆ ಅವರು ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಕಳಿಸ್ತಾ ಇದ್ದಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗೆ ಹೋಲಿಕೆ ಮಾಡುವಂತಹ ಕೆಲವೊಂದು ಪ್ರಸಂಗಗಳು ಬರ್ತವೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಬಹುಪಾಲು ಉತ್ತಮವಾಗಿರ್ತಕ್ಕಂಥ ಶಾಲೆಗಳು. ಇವತ್ತು ಕಟ್ಟಡಗಳಿರ್ಬೋದು ಅಥವಾ ಶಾಲಾ ಆಟದ ಮೈದಾನಗಳಿರ್ಬೋದು ಅಥವಾ ಶೌಚಾಲಯಗಳಿರ್ಬೋದು, ಎಲ್ಲವೂ ನಮ್ಮ ಶಾಲೆಗಳಲ್ಲಿ ಇವೆ. ಆದರೆ ಅವು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಎಸ್ ಡಿ ಎಂ ಸಿಯವರು ಮತ್ತು ಮುಖ್ಯ ಗುರುಗಳು ಅವುಗಳನ್ನು ಸರಿಯಾದ ರೀತಿಯಿಂದ ನಿರ್ವಹಣೆ ಮಾಡದೇ ಇರುವಂಥ ಸಂದರ್ಭಗಳು ಬಂದಾಗ ಮಾತ್ರ ಅಲ್ಲಿ ಸ್ವಲ್ಪ ಅಡೆತಡೆಗಳಾಗ್ತವೆ. ಅಂಥವುಗಳನ್ನ ನಾವು ತಾಲೂಕು ಮಟ್ಟದ ನಮ್ಮ ಮೇಲ್ವಿಚಾರಣಾ ತಂಡ ಮತ್ತು ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಹಂತದ ತಂಡ ಮತ್ತು ರಾಜ್ಯ ಹಂತದವರೆಗೆ ಇದು ಸೂಪರ್ವಿಷನ್ ಇರ್ತದೆ. ಆದರೂ ಕೆಲವೊಂದು ಸಂದರ್ಭದಲ್ಲಿ ಅದು ತಕ್ಷಣ ಸ್ಪಂದನೆ ಆಗದೇ ಇದ್ದರೆ ಸಾರ್ವಜನಿಕರು ಸ್ವಲ್ಪ ವಿರೋಧ ಮಾಡ್ತಾರೆ. ಆದರೆ ಪೂರ್ತಿ ನಮ್ಮ ಸರ್ಕಾರಿ ಶಾಲೆಗಳ ಒಳಗೆ ಗುಣಮಟ್ಟದ ಶಿಕ್ಷಣ ಇಲ್ಲ ಅನ್ನುವಂಥದ್ದು ಅದು ತಪ್ಪಾಗ್ತದೆ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರು ಬೇರೆ ನಾವು ಇತರೆ ಖಾಸಗಿ ಶಾಲೆ ಅಥವಾ ಖಾಸಗಿ ನಮ್ಮ ಅನುದಾನಿತ ಶಾಲೆಗಳಿಗಿಂತ ಅತ್ಯುತ್ತಮವಾಗಿರ್ತಕ್ಕಂತಹ ಮಾದರಿ ಮತ್ತು ಅಷ್ಟೇ ಕಾಂಪಿಟೇಟಿವ್ ನಾಲೆಡ್ಜ್ ಇರುವಂತಹ ಶಿಕ್ಷಕರನ್ನು ಮಾತ್ರ ನಾವು ಸರ್ಕಾರದಿಂದ ನೇಮಕ ಮಾಡ್ಕೊಂಡಿರ್ತೇವೆ. ಅವ್ರಿಗೆ ಒಳ್ಳೆಯ ಜ್ಞಾನವೂ ಇರ್ತದೆ, ಆ ಮಕ್ಕಳಿಗೆ ಅತ್ಯುತ್ತಮವಾಗಿ ಕಲಿಸ್ಕೊಡ್ತಾರೆ. ಆದರೆ ಇಲ್ಲಿ ಕಲಿಸ್ಕೊಡುವಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಇಲ್ಲಿ ದುಡಿಯುವ ವರ್ಗದ ಮಕ್ಕಳು ಮತ್ತು ತಳ ಸಮುದಾಯದ ಮಕ್ಕಳು ನಮ್ಮ ಶಾಲೆಗೆ ಬರೋದ್ರಿಂದ ಅವರು ಶಾಲೆಯಲ್ಲಿ ಕಲಿಸಿರ್ತಕ್ಕಂಥ ವಿಷಯ ಮತ್ತು ಶಾಲಾ ಅವಧಿಯಲ್ಲಿ ಕಲಿಸಿರ್ತಕ್ಕಂಥ ವಿಷಯ ಮಾತ್ರ ಮಕ್ಕಳು ಕಲಿತಾರೆ. ಹಾಗೆಯೇ ಮನೆಯೊಳಗೆ ಆ ಪರಿಸರ ಕಡಿಮೆ ಇರ್ತದೆ ಇರ್ತದೆ ಕೆಲವೊಂದು ಜನರು ಚೆನ್ನಾಗಿ ಓದಿಸೋರು ಇರ್ತಾರೆ ನಮ್ಮ ಸರ್ಕಾರ ಸರ್ಕಾರಿ ಶಾಲೆ ಇರ್ತಕ್ಕಂಥ ಪಾಲಕರು. ಆದರೆ ಕೆಲವೊಂದು ಪಾಲಕರು ಆ ಮಕ್ಕಳ ಕಡೆಗೆ ಅವರಿಗೆ ಗಮನ ಹರಿಸಕ್ಕೆ ಸಾಧ್ಯ ಆಗದೆ ಇರುವಂತಹ ಸಾಮಾಜಿಕ ಒಂದು ಸ್ಟೇಟಸ್ನಲ್ಲಿ ಇರ್ತಕ್ಕಂತಹ ಜನರು ಆ ಮಕ್ಕಳಿಗೆ ಏನು ಹೇಳ್ಕೊಡದೆ ಆ ಹೇಳಿ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಮಕ್ಕಳು ಶಾಲೆ ಬರ್ತಾರೆ, ಅವರು ಕಲಿತಾರೆ. ಆದರೆ ನಿಧಾನವಾಗಿ ಅದು ನಮ್ಮ ಕಲಿಕಾ ಪ್ರಕ್ರಿಯೆ ಸಾಗ್ತಾ ಹೋಗ್ತಿರ್ತದೆ. ಆದರೆ ನಮ್ಮಲ್ಲಿ ಗುಣಮಟ್ಟನೇ ಇಲ್ಲ ಅನ್ನುವಂಥದ್ದು ಇದು ಸಂಪೂರ್ಣ ತಪ್ಪಾಗಿರುವಂತಹ ಒಂದು ಕಲ್ಪನೆ. ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಕ್ರೀಡೆಗಳಲ್ಲಿ ಆಗಲಿ ಅಥವಾ ಏನು ಕಾಂಪಿಟೇಷನ್ಗಳಲ್ಲಾಗಲಿ ಅಥವಾ ವಿಜ್ಞಾನ ಉಪಕರಣಗಳನ್ನು ತಯಾರು ಮಾಡೋದ್ರಾಗಲಿ ಅಥವಾ ಅಂತಹ ಒಂದು ಇದರಲ್ಲಿ ಭಾಗವಹಿಸೋದ್ರಾಗಲಿ ಯಾವುದ್ರಲ್ಲಿ ಹಿಂದೆ ಬೀಳಲ್ಲ. ಖಾಸಗಿ ಶಾಲೆಗೆ ಹೋಗ್ತಕ್ಕಂತಹ ಮಕ್ಕಳು ಅಲ್ಲಿ ಬಹಳಷ್ಟು ಸುಶಿಕ್ಷಿತರ ಮಕ್ಕಳು ಮತ್ತು ವಿದ್ಯಾವಂತರ ಮಕ್ಕಳು ಮತ್ತು ಫೈನಾನ್ಸಿಯಲಿ ಸ್ಟೇಟಸ್ ಮೇಲ್ಸ್ತರಲ್ಲಿರ್ತಕ್ಕಂಥ ಮಕ್ಕಳು ಹೋಗೋದ್ರಿಂದ ಅವರಿಗೆ ಆ ಮನೆಯಲ್ಲಿ ಸವಲತ್ತುಗಳು ಸಿಗ್ತಾವೆ ಮತ್ತು ಶಾಲೆಯಲ್ಲಿ ಸವಲತ್ತುಗಳು ಸಿಗ್ತಾವೆ. ಹಾಗಾಗಿ ಅವರು ಸ್ವಲ್ಪ ಇವರಿಗಿಂತ ಒಂದು ಐದು ಪರ್ಸೆಂಟು ಆರು ಪರ್ಸೆಂಟ್ ಜಾಸ್ತಿ ಇರ್ಬೋದು ವಿನಃ ಗುಣಮಟ್ಟದ ವಿಚಾರಕ್ಕೆ ಬಂದಾಗ ನಾವು ಖಾಸಗಿ ಶಾಲೆಗಳಿಗಿಂತ ಯಾವ ವಿಷಯದಲ್ಲಿ ಕಡಿಮೆ ಇಲ್ಲ. ನಮ್ಮ ಈಗ ನಮ್ಮ ಈ ನಮ್ಮ ಶಾಲೆಯಲ್ಲಿ ಕೆಲವೊಂದು ಮಕ್ಕಳು, ತಾಂಡದಲ್ಲಿರ್ತಕ್ಕಂಥ ಮಕ್ಕಳು, ಹಟ್ಟಿಗಳಲ್ಲಿರ್ತಕ್ಕಂಥ ಮಕ್ಕಳು ಸೀಸನಲ್ ಆಗಿ ಆ, ಏನು ವಲಸೆ ಹೋಗ್ತಾರೆ.
ಜೊತೆಗೆ ವಲಸೆ ಹೋಗ್ತಾರೆ ಸರ್ ಮಕ್ಕಳು, ವಲಸೆ ಹೋಗ್ತಾರೆ, ಶಾಲೆ ಬಿಡ್ತಾರೆ, ಡ್ರಾಪ್ ಔಟ್ಸ್.
ಇಂತಹ ಮಕ್ಕಳು ಅವರು ಎರಡು ತಿಂಗಳ ಮೂರು ತಿಂಗಳ ಹೊರಗಡೆ ಹೋಗೋದ್ರಿಂದ ಅಲ್ಲಿ ಸ್ವಲ್ಪ ನಮ್ದು ಶಿಕ್ಷಣ ಇದಕ್ಕೆ ಕುಂಠಿತ ಆಗ್ತದೆ. ಆದ್ರೂ ಸಹಿತ ನಾವು ಆ ಮಕ್ಕಳಿಗೆ ಏನ್ ಮಾಡ್ತೀವಿ, ಅವ್ರಿಗೆ ವಲಸೆ ಕಾರ್ಡ್ಗಳನ್ನು ಕೊಟ್ಟು ಎಲ್ಲಿ ಶಾಲೆ ಇರ್ತದೋ ಅಲ್ಲಿ ಶಾಲೆ ಸೇರಿ ಅಲ್ಲಿ ಅವರು ಏನು ಶಾಲಾ ಅಭ್ಯಾಸದ ಪಾಠಗಳು ಕಡಿಮೆ ಆಗಬಾರ್ದು, ಅವ್ರಿಗೆ ಕೊರತೆ ಆಗಬಾರ್ದು ಅನ್ನೋದನ್ನ ಅವ್ರಿಗೆ ಪಾಲಕರಿಗೆ ಮನವರಿಕೆ ಮಾಡಿ ಎಸ್ ಡಿ ಎಂ ಸಿ ಅವ್ರ ಮುಖಾಂತರ ಅದನ್ನೆಲ್ಲ ತಿಳುವಳಿಕೆ ಹೇಳಿ ಕಳಿಸಿರ್ತೇವೆ. ಆದ್ರೂ ಸಹಿತ ಕೆಲವೊಂದು ಸಾರಿ ಪಾಲಕರು ಅಲ್ಲಿ ಹೋದ್ಮೇಲೆ ಆ ಮಕ್ಕಳನ್ನ ಸೇರ್ಸಕ್ ಸಾಧ್ಯ ಆಗದಂಗ ಅಥವಾ ಅವರ ಕೆಲಸದ ಒತ್ತಡಗಳಲ್ಲಿ ಮಕ್ಕಳ ಮನೆಯಲ್ಲಿ ಬಿಟ್ಟು ಹೋಗುವಂಥದ್ದು ಈ ರೀತಿ ಎಲ್ಲ ನಡೀತಾವು. ಮತ್ತು ಪುನಃ ಅವರು ಶಾಲೆಗೆ ಬಂದು ಸೇರಿದಾಗ ಆ ಗ್ಯಾಪನ್ನು ನಾವು ಫಿಲ್ ಮಾಡ್ತೇವೆ. ಅವ್ರೇನು ಅಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಎರಡು ತಿಂಗಳ ಮೂರು ತಿಂಗಳ ಇರ್ತದಲ್ಲ, ಅವ್ರಿಗೆ ಮತ್ತೆ ನಾವು ಅದನ್ನ ಬ್ರಿಡ್ಜ್ ಕೋರ್ಸ್ ಮಾಡಿ ಮತ್ತು ಅವ್ರನ್ನ ಪುನಃ ನಾವು ಮೇನ್ ಸ್ಟ್ರೀಮ್ ಬರಂಗ್ ಮಾಡಿ ಮಾಡ್ತೇವೆ. ಅಂತ ಮಕ್ಕಳು ಸಹಿತ ನಮ್ಗೆ ಎಸ್ ಎಲ್ ಸಿ ಬಂದಾಗ ಕೆಲವೊಂದು ತಾಂಡದ ಮಕ್ಕಳು, ಕೆಲವೊಂದು ಹಟ್ಟಿ ಮಕ್ಕಳು ಆ ಕನ್ನಡ ಭಾಷೆಯಲ್ಲಿ ನೂರು ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೆಗೆದಿರ್ತಕ್ಕಂಥ ಮಕ್ಕಳು ಇದ್ದಾರೆ. ದಿನನಿತ್ಯ ಶಾಲೆಗೆ ಬಂದು ಐವತ್ತು ಅರವತ್ತು ತೆಗಿಲಿಕ್ಕೆ ಆ ತೊಂದರೆ ಪಡುವಂತ ಮಕ್ಕಳು ಇದ್ದಾರೆ. ಅವ್ರವ್ರ ಕಲಿಕಾ ಮಟ್ಟ ಮತ್ತು ಅವ್ರ I Q ಮೇಲೆ ಆ ಕೆಲವೊಂದು ಸಂದರ್ಭಗಳಲ್ಲಿ ಆ ಮಕ್ಕಳ ಜ್ಞಾನ ವಿಕಾಸ ಇದೆಲ್ಲ ಆಗ್ತದೆ.
ಸರ್, ಈಗ S L C S L C ಅಂದ ತಕ್ಷಣ ಈಗ ಆ್ಯಕ್ಚುಲಿ ಎಸ್ ಎಲ್ ಸಿ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಒತ್ತಡ ಆಗ್ತಿದೆ, ಪ್ರೆಷರ್ ಆಗ್ತಿದೆ ಅನ್ನುವಂಥ ಮಾತು.
ಇಲ್ಲ, ಆ ರೀತಿ ಏನಿಲ್ಲ, ಪ್ರೆಷರ್ ಏನಿಲ್ಲ. ನಾವು ಪ್ರತಿನಿತ್ಯದ ಪಾಠಗಳನ್ನ ಪ್ರತಿನಿತ್ಯ ಮಕ್ಕಳಿಗೆ ಗೃಹ ಪಾಠಗಳನ್ನು ಕೊಡೋದ್ರ ಮುಖಾಂತರ, ಆಯಾ ಪಾಠದ ಪ್ರಶ್ನೆಗಳನ್ನ ಮಕ್ಕಳಿಗೆ ಕೊಡೋದ್ರ ಮುಖಾಂತರ, ಅವರಿಗೆ ಹೆಚ್ಚು ಪ್ರಾಕ್ಟೀಸ್ ಮಾಡಿಸೋದ್ರ ಮುಖಾಂತರ, ಪುನಃ ಪಾಠ ಮುಗಿದ ಮೇಲೆ ಅದಕ್ಕೊಂದು ಕಿರು ಪರೀಕ್ಷೆಯನ್ನು, ಏನು ನಾವು ಘಟಕ ಪರೀಕ್ಷೆಯನ್ನು ಕೊಟ್ಟು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋದ್ರ ಮುಖಾಂತರ ಪ್ರತಿನಿತ್ಯ ನಾವು ಅದನ್ನ ಮಾಡ್ಕೊಂತ ಹೋದ್ವಿ ಅಂದ್ರೆ ಆ ಮಕ್ಕಳಿಗೆ ಏನು ಒತ್ತಡ ಆಗೋದಿಲ್ಲ, ಶಿಕ್ಷಕರಿಗೂ ಒತ್ತಡ ಆಗೋದಿಲ್ಲ.
ಈ ವಾರದ ಆರು ದಿನಗಳು ಮೊಟ್ಟೆ ಮತ್ತು ಬಾಳೆಹಣ್ಣಿನ ವಿತರಣೆ ಕಾರ್ಯಕ್ರಮ ಇದೆ ಸರ್.
ಹೌದು.
ಶಿಕ್ಷಕರು ಎಲ್ಲರೂ ಒಂದು ಕೋರಿಕೆ ಏನು ಅಂತ ಹೇಳಿದ್ರೆ, ಇದನ್ನ ನಮ್ಮಿಂದ ಬೇರೆ ಬೇರೆ ಏಜೆನ್ಸಿಗಳಿಗೆ ಕೊಡೋದಾದರೆ ನಮಗೆ ತರಗತಿ ಕೋಣೆಯಲ್ಲಿ ಪಾಠ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಹಾಗಾಗಿ ತುಂಬ ಒತ್ತಡ ಆಗ್ತಿದೆ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಅಲ್ಲ, ಆದ್ರೆ ಇದನ್ನ ಕೆಲವೊಂದು ಶಿಕ್ಷಕರು ಹೇಳ್ತಾರೆ, ಕೆಲವೊಂದು ಸಾರ್ವಜನಿಕರು ಹೇಳ್ಯಾರ, ನಮಗೂ ಹೇಳಿದಾರೆ, ಅವ್ರು ಅವಾಗಿಂದ ಅವಾಗ ಪ್ರಶ್ನೆಗಳನ್ನು ಮಾಡ್ತಾರೆ, ಶಿಕ್ಷಕರನ್ನ ಪಾಠ ಮಾಡೋದು ಬಿಟ್ಟು ಇದಕ್ಕೆ ಈ ಕೆಲಸ ಕೊಟ್ಟಿದ್ರೆ ಆ ಕೆಲಸ ಕೊಟ್ಟಿದ್ರೆ ಅಂತಿದ್ದಾರೆ. ಆದರೆ ನಾವು ಯಾರೇ ಏಜೆನ್ಸಿ ಕೊಟ್ಟರು ಅಲ್ಲಿ ಊಟ ಬಡಿಸುವ ಸಂದರ್ಭದಲ್ಲಿ ನಿಲ್ಬೇಕಾಗಿರ್ತಕ್ಕಂಥ ನಮ್ಮ ಶಿಕ್ಷಕರೇ, ಆ ಮಕ್ಕಳು ಕಾಳಜಿ ಮಾಡ್ಬೇಕಾಗಿರ್ತಕ್ಕಂಥ ನಮ್ಮ ಶಿಕ್ಷಕರೇ. ಈಗ ನಾವು ನಾವು ಏನೇ ಹೊರಗಿನವ್ರಿಗೆ ಕೊಟ್ಟರು ಸಹಿತ ಮತ್ತು ನಾವು ನಾವು ಮಾಡ್ದೇನೆ ಆ ಕೆಲಸ ಮುಗಿಯಲ್ಲ. ಇದು ಇದು ಏನಂದ್ರೆ ಅದು ಒಂದು ಅರ್ಧ ಮುಕ್ಕಾಲು ತಾಸು ಮಾತ್ರ ನಮ್ಮ ಶಿಕ್ಷಕರಿಗೆ ಕೆಲಸ ಇರ್ತದೆ. ಅಂದ್ರೆ ಅಲ್ಲಿ ಮುಖ್ಯ ಗುರುಗಳು ಇರ್ತಾರೆ, ಅದಕ್ಕೆ ಮುಖ್ಯ ಅಡಿಗೆದಾರರು ಇರ್ತಾರೆ, ಅಡಿಗೆದಾರರು ಇರ್ತಾರೆ, ಅವರೆಲ್ಲ ಆ ಕೆಲಸ ಮಾಡ್ತಿರ್ತಾರೆ. ಅವರೆಲ್ಲ ಮಾಡಿ ಬಡಿಸಿದಂಥ ಸಂದರ್ಭದೊಳಗೆ ಅವರು ಮುಂದೆ ನಿಂತ್ಕೊಂಡು ಅದನ್ನ ರುಚಿ ನೋಡಿ ಮಕ್ಕಳಿಗೆ ಊಟಕ್ಕೆ ಹಾಕ್ಸ್ಬಿಟ್ರೆ ಅದೊಂದು ಅರ್ಧ ಮುಕ್ಕಾಲು ತಾಸಿನ ಕೆಲಸ ಎಲ್ಲ ಮುಗಿದು ಹೋಗ್ತದೆ. ಖಾಸಗಿ ಒಂದು ವಲಯಗಳೊಳಗೆ ಹತ್ತು ತಾಸು ಹನ್ನೆರಡು ತಾಸು ಕೆಲಸ ಮಾಡಿದ್ರು ಸಹಿತ ಯಾರು ಏನು ಹೇಳ್ಕೊಳ್ಳಲ್ಲ. ಆದ್ರೆ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವಂತ ಸಂದರ್ಭ ಬಂದ ತಕ್ಷಣ ಒಂದು ಅರ್ಧ ತಾಸು ಹೆಚ್ಚಿಗೆ ಕೆಲಸ ಮಾಡಿಬಿಟ್ರೆ ನಮಗೆ ಅಷ್ಟು ಕೆಲಸದ ಹೊರೆ ಆಗ್ತದೆ, ಇಷ್ಟು ಕೆಲಸದ ಹೊರೆ ಆಗ್ತದೆ ಅನ್ನುವಂಥದ್ದು ನಮ್ಮ ಮನೋಭಾವನೆ. ಈ ಮನೋಭಾವನೆ ಬದಲೇ ಆಗ್ಬೇಕು, ನಮ್ಮ ಶಿಕ್ಷಕರದ್ದು ಬದಲೇ ಆಗ್ಬೇಕು, ಅಧಿಕಾರಿಗಳದ್ದು ಬದಲೇ ಆಗ್ಬೇಕು. ಅಂದ್ರೆ ನಮ್ದು ಹೆಲ್ಸಿ ಹೆಚ್ಚಿಗೆ ಕೆಲಸ ಮಾಡ್ತವನ್ನಂತ ಮೊದಲ ಮನೋಭಾವನೆ ಮೊದಲು ಬದಲೇ ಆಗ್ಬೇಕು. ಈ ಮನೋಭಾವನೆ ಬದಲೇ ಆಗದ ಹೊರತು ನಾವೇನು ಬದಲಾವಣೆ ಮಾಡೋಕ್ಕಾಗಲ್ಲ. ಇದು ನನ್ನ ಒಂದು ಅಭಿಪ್ರಾಯ.
ಜೊತೆಗೆ ಆನ್ಲೈನ್ ವರ್ಕ್ ಕೂಡ ಟೀಚರ್ಸು ಮತ್ತು ಮುಖ್ಯ ಗುರುಗಳಿಗೆ ಹೊರೆ ಆಗ್ತಾ ಇದೆ ಅನ್ನೋ ಮಾತು ಕೂಡ ಕೇಳಿ.
ಈಗ ಆನ್ಲೈನ್ ಕೆಲಸ ಅಂತ ಬಂದಾಗ ನಾವು ಬಿಸಿ ಊಟದನ್ನ ಅಪ್ಡೇಟ್ ಮಾಡುವಂಥದ್ದು, ಆ ನಂತರ ಒಂದು ವರ್ಷಕ್ಕೆ ಒಂದ್ಸರಿ ನಾವು ಸ್ಯಾಟ್ಸನ್ನು ಭರ್ತಿ ಮಾಡುವಂಥದ್ದು, ಡೈಸನ್ನು ಭರ್ತಿ ಮಾಡುವಂಥದ್ದು, ಅದಾದ ನಂತರ ಮತ್ತೇನೋ ಸಣ್ಣ ಪುಟ್ಟ ವಿದ್ಯಾವಾಹಿನಿ ಒಳಗೆ ಅಪ್ಡೇಟ್ ಮಾಡುವಂಥದ್ದು, ತರಬೇತಿಯನ್ನು ಅಪ್ಡೇಟ್ ಮಾಡುವಂಥದ್ದು, ಅದೇ ಎಮ್ ಡಿ ಎಮ್ ಬಿಸಿ ಊಟದ್ದು, ಮಧ್ಯಾಹ್ನ ಬಿಸಿ ಊಟ, ಅವೆಲ್ಲವನ್ನು ಅಪ್ಡೇಟ್ ಮಾಡುವಂಥ ಕೆಲಸ ಇರ್ತದೆ.
ಇಲ್ಲಿ ಎಮ್ ಡಿ ಎಮ್ ಒಳಗೆ.
ಆ ಶಾಲೆ ಒಳಗೆ ಈಗ ನಾವು ಜಿ ಪಿ ಟಿ ಟೀಚರ್ ಅಂತ ನೇಮಕ ಮಾಡ್ಕೊಂಡಿದ್ದೀವಿ. ಆ ಅದಕ್ಕಿಂತ ಮುಂಚಿತ ಮುಂಚಿತವಾಗಿ ನಾವು ಎಲ್ಲ ಶಿಕ್ಷಕರಿಗೆ ಕಂಪ್ಯೂಟರ್ ತರಬೇತಿಯನ್ನು ಕೊಟ್ಟಿದ್ದೀವಿ. ಆಮೇಲೆ ಮುಖ್ಯ ಗುರುಗಳಿಗೆ ಕಂಪ್ಯೂಟರ್ ತರಬೇತಿಯನ್ನು ಕೊಟ್ಟಿದ್ದೀವಿ. ಇನ್ನು ಅವಶ್ಯ ಇದ್ರೆ ನಾವು ಕಂಪ್ಯೂಟರ್ ತರಬೇತಿಯನ್ನು ಕೊಡ್ತೀವಿ. ಆದರೆ ಅದನ್ನ ಹೊರೆ ಅಂತ ಅನ್ಕೊಂಡು ಮಾಡೋದ್ರ ಬದಲು ಇದು ನಮ್ಮ ಕೆಲಸ, ಇದು ನಾವು ಮಾಡಿದ್ರೆ ನಮ್ಮ ಶಾಲೆಯ ಜವಾಬ್ದಾರಿ ಕಡಿಮೆ ಆಗ್ತದೆ ನಮಗೆ, ಇಲ್ಲಾಂದ್ರೆ ಇದು ಹೊರೆ ಆಗ್ತದೆ ಅನ್ನುವಂಥದ್ದು ಅವ್ರ ಮನಸ್ಸಿಗೆ ಬರ್ಬೇಕು. ನಾವು ಯಾವತ್ತು ಕೆಲಸ ಹೊರೆ ಅನ್ಕೊಂತ ಬಂದಂದ್ರೆ ಅದನ್ನ ಎರಡು ದಿನ ಮೂರು ದಿನ ಬಿಟ್ಟು ಒಂದೇ ಸರಿಗೆ ಮಾಡಕ್ ಹೋದಾಗ ನಮ್ಗೆ ಹೊರೆ ಅನಿಸ್ತದೆ. ಅವ ಈ ಮುಖ್ಯ ಗುರುಗಳ ಕೆಲಸನೇ ಅವ್ರಿಗೆ ಇವನ್ನೆಲ್ಲ ಮಾಡಕ್ ಕೊಟ್ಟಿದ್ದೇವೆ ನಾವು. ಈ ಕೆಲವೊಂದು
ಅಂದರೆ ಅವರು ಅವ್ರ ಬೇಡಿಕೆ ಏನು ಅಂದರೆ, ಅಟ್ಲೀಸ್ಟ್ ಶಾಲೆಯಲ್ಲಿ ಒಂದು ಕ್ಲಸ್ಟರ್ ಮಟ್ಟದಲ್ಲಾದರೂ ಒಂದು ಕಂಪ್ಯೂಟರ್ ವ್ಯವಸ್ಥೆ ಅಥವಾ ಒಬ್ಬರು ಪ್ರೋಗ್ರಾಮರ್ ಇದ್ದರೆ ಸ್ವಲ್ಪ ಕೆಲಸ ಸರಳೀಕೃತ ಆಗುತ್ತೆ ಅನ್ನೋ ಅನಿಸುತ್ತೆ ಸರ್.
ಹಾ ಮುಖ್ಯ ಗುರುಗಳಿಗೆ ಕೆಲಸ ಸರಳೀಕೃತ ಮಾಡ್ಬೋದು, ಆದ್ರೆ ಇದು ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗ್ಬೇಕಾಗಿರ್ತಕ್ಕಂಥ ವಿಷಯ ಇದು. ಅದಕ್ಕೆ ನಾವು ಸಿ ಆರ್ ಪಿ ಅವರಿಗೆ ಈ ಕೆಲಸವನ್ನು ಹೆಚ್ಚು ಅವರಿಗೆ ಅವರ ತರಬೇತಿ ಮಾಡಿ ಅವ್ರ ಶಾಲೆಗಳೊಳಗೆ ಗೈಡ್ ಗೈಡ್ ಮಾಡ್ಲಿಕ್ಕೆ ಹೇಳಿರ್ತೇವೆ. ಅಲ್ಲ, ನಮ್ಮ ಮನೋಭಾವನೆ ಬದಲಾವಣೆ ಆಗ್ಬೇಕು. ನಾವು ಸರ್ಕಾರಕ್ಕಾಗಿನೇ, ಸಾರ್ವಜನಿಕರಿಗಾಗಿನೇ, ಶಾಲೆಗಾಗಿನೇ ಒಂದು ಅರ್ಧ ತಾಸು ಮುಕ್ಕಾಲು ತಾಸು ನಾವು ಬದ್ಧತೆಯಿಂದ ಕೆಲಸ ಮಾಡ್ಬೇಕನ್ನುವಂಥ ಮನೋಭಾವ ಇತ್ತಂದ್ರೆ ಇವ್ಯಾವ ಹೊರೆ ಅನ್ಸಲ್ಲ. ಅವ್ರದ್ದು ಏನಂದ್ರೆ ನಾವು ಪೂರ್ತಿ ಪಾಠ ಮಾಡ್ತೇವೆ, ಏನು ಮಾಡಲ್ಲ ಅನ್ನು ಅನ್ನುವಂಥ ಇದನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತಾರ. ಆದ್ರೂ ಈಗ ಅವ್ರಿಗೆ ಆ ಕೆಲಸನ ಕಲ್ತಂಗ ಆಗ್ತದೆ, ಈ ಕಡೆ ಪಾಠನೂ ಮಾಡ್ದಂಗ ಆಗ್ತದೆ. ಹೊಸ ವಿಷಯಕ್ಕನ್ನೇ ಅಥವಾ ಹೊಸ ತಂತ್ರಜ್ಞಾನಕ್ಕೆ ನಾವು ಒಗ್ಗಿಕೊಂಡಂಗ ಆಗ್ತದೆ. ಯಾವ್ದನ್ನು ಬೇಡ ಅನ್ನೋದ್ರ ಬದಲು ಅದನ್ನ ಸ್ವೀಕರಿಸಿ ಮಾಡ್ಕೊಂತ ಹೋದ್ನಂದ್ರೆ ಎಲ್ಲ ಕೆಲಸ ಸರಳ ಆಗ್ತವೆ ಅನ್ನುವಂಥದ್ದು ನನ್ನ ಮನೋಭಾವನೆ. ಈಗ ಸಾಧ್ಯತೆಗಳನ್ನ ನಾವು ಉಪಯೋಗ ಮಾಡ್ಕೊಂಡಾಗ ಸವಾಲುಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಗೆ ಆ ಸವಾಲು ಐತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ನಾವು ಪ್ರಯೋಗ ಮಾಡೋದು ಬಿಟ್ಟು ಕುತ್ಕೊಂಡ್ವಿ ಅಂತಂದ್ರೆ ಇವು ಸವಾಲುಗಳು ಸವಾಲುಗಳಾಗೆ ಉಳಿತವೆ. ಇಲ್ಲಾಂದ್ರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಸವಾಲಿಲ್ಲದೆ ಯಾವ ಕೆಲಸನೂ ಇರೋದಿಲ್ಲ. ಈಗ ನಾವು ಹೊಸದಾಗ ಬಿಸಿ ಊಟ ಬಂದಾಗ ಇದು ಬಿಸಿ ಊಟ ಹಂಗಾಗ್ಬಿಡ್ತದೆ, ಹಿಂಗಾಗ್ಬಿಡ್ತದೆ, ಇದಕ್ಕೆ ಇದು ದೊಡ್ಡ ಇದು ಅಂತಂದು ಹೇಳಿದ್ರು. ಈಗ ಬಿಸಿ ಊಟ ಬಂದಾಗಿಂದ ನಮ್ಮ ಮಕ್ಕಳಿಗೆ ಮಧ್ಯಾಹ್ನದಲ್ಲಿ ಮನೆಗೆ ಹೋಗ್ಬಿಡ್ತಿದ್ರು ಮಕ್ಕಳು, ಮನೆಗೆ ಹೋದ್ಮೇಲೆ ವಾಪಸ್ ಬರ್ತಿದ್ದಿಲ್ಲ ಶಾಲೆಗೆ. ಆ ಬಿಸಿ ಊಟ ಮಾಡಕ್ ಬಿಸಿ ಊಟ ಅಂತ ಇದ್ದಾಗ ಮಕ್ಕಳು ಊಟ ಮಾಡಿ ಅಲ್ಲೇ ಆಟ ಆಡ್ಕೊಂತ ಇರ್ತಾರೆ, ಮನೆಗೆ ಹೋಗೋದಿಲ್ಲ ಈಗ. ಅಂತಹ ಒಂದು ಅನುಕೂಲತೆಗಳಾಗ್ಯವು. ಹಿಂಗೆ ಬಿಸಿ ಊಟ ಆಯ್ತು, ಯಾವುದೇ ಹೊಸ ಒಂದು ವಿಷಯ ನಾವು ಇಂಟ್ರೊಡ್ಯೂಸ್ ಮಾಡಿದಾಗ ಅದರಿಂದ ಸ್ವಲ್ಪ ಅದು ಅಡ್ಜಸ್ಟ್ ಆಗೋವರೆಗೂ ಅದು ನಮಗೆ ಸವಾಲನ್ನಂಗೆ ಕಾಣ್ತದೆ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಉಪಯೋಗ ಮಾಡ್ಕೊಂಡಾಗ ಆ ಸಾಧ್ಯತೆಗಳಿಂದ ಸವಾಲನ್ನು ನಾವು ಸ್ವೀಕಾರ ಮಾಡಿ ಸವಾಲನ್ನು ಬಗೆಹರಿಸ್ಬೋದು. ನಾವು ಜೀವನದಾಗ ನಾವು ಏನೂ ಆಗ್ಬಾರ್ದು ಅಂದ್ರೆ ಸುಮ್ಮನೆ ಕುಂದಿರ್ತೇವೆ ಒಂದ್ ಕಡೆಗೆ. ಏನಾದ್ರೂ ಹೊಸ ಸಾಧನೆ ಮಾಡ್ಬೇಕಂದ್ರೆ ಅದು ಸವಾಲಾಗಿ ನಾವು ಸ್ವೀಕಾರ ಮಾಡಿದಾಗ ಅದನ್ನು ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಅದು ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಹೊರಗೆ ಬರ್ತದೆ. ಆ ಹಿಂದಿನ ವರ್ಷ ಸ್ವಲ್ಪ S S L C result ಕಡಿಮೆ ಆಯಿತು. ತಕ್ಷಣ ಒಂದು ಹೊಸ ವ್ಯವಸ್ಥೆಗೆ ಹಾ ಹೊಸ ವ್ಯವಸ್ಥೆಗೆ ಹೊಂದ್ಕೋಬೇಕಂದ್ರೆ ಸ್ವಲ್ಪ ಮಕ್ಕಳು ಪ್ಯಾನಿಕ್ ಆಗಿರ್ಬೋದು, ಶಿಕ್ಷಕರು ಪ್ಯಾನಿಕ್ ಆಗಿರ್ಬೋದು, ಅಥವಾ ಈ ನಮ್ಮ ಗುಣಮಟ್ಟದಲ್ಲೇ ವ್ಯತ್ಯಾಸ ಇರ್ಬೋದು.
ಕ್ಯಾಮ್ರಾ ಕ್ಯಾಮ್ರಾ
ಇವನ್ನೆಲ್ಲವನ್ನೂ ಸರಿಪಡಿಸ್ಬೇಕಂತಾನೆ ಇಂಥವೆಲ್ಲ ತಂದಿರೋದು. ಈಗ ನಾವು ಹಿಂದಿನ ವರ್ಷ ಆ ರೀತಿ ಇದ್ದದಕ್ಕೆ ನಾವು ಅದನ್ನೆಲ್ಲ ಬದಲಾವಣೆ ಮಾಡಿದ್ವಿ. ನೀವು ಅವ್ರಿಗೆ ಮೊದಲೇ ಒಂದ್ ಎರಡು ಮೂರು ಎಕ್ಸಾಮನ್ನ ಕ್ಯಾಮ್ರಾ ಹಾಕಿ ಬರೆಯೋಂಗೆ, ಅದ್ರ ಬಗ್ಗೆ ಭಯ ಹೋಗ್ಲಾಡ್ಸುವಂಥದ್ದು, ಆಮೇಲೆ ಇನ್ನೂ ಹೆಚ್ಚು ಸೀರೀಸ್ ಆಫ್ ಎಕ್ಸಾಮ್ ಮಾಡ್ತಾ ಇದೀವಿ ಈ ವರ್ಷ ನಾವು. ಈ ಪ್ರತಿ ಯೂನಿಟ್ ಟೆಸ್ಟ್ ಇಂದ ಹಿಡಿದು ವೀಕ್ಲಿ ಟೆಸ್ಟ್ ಇಂದ ಹಿಡಿದು ಈ ವರ್ಷ ನಾವು ಮತ್ತೆ ನಮ್ಮ ತಾಲೂಕು ಹಂತದಲ್ಲಿ ಇವತ್ತು ನಮ್ಮ ಶಾಸಕರಾಗ್ಲಿ, ನಮ್ಮ ಯಾರು ಉಪನಿರ್ದೇಶಕರಾಗ್ಲಿ, ಸಿ ಅವರು ಮತ್ತು ಡಿ ಸಿ ಅವರು ಎಲ್ಲರೂ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ವಹಿಸ್ಯಾರ. ಅದು ಪ್ರತಿ ಸರಿನೇ ಸಿ ಸಿ ಟಿ ವಿನೂ ಇರ್ತಿತ್ತು, ಆದ್ರೆ ಈ ಸರಿ ವೆಬ್ ಕ್ಯಾಮ್ರಾ ಮಾಡ್ತೇವಿ. ಹಂಗಾಗಿ ನಾವು ಮೊದಲೆಲ್ಲ ಏನು ಕಾರಿಡಾರ್ಗೆ ಆಮೇಲೆ ಇದಕ್ಕೆ ಆಫೀಸ್ ರೂಮ್ ಮಾತ್ರ ಸಿ ಸಿ ಟಿ ವಿ ಇರ್ತಿದ್ವು. ಈ ಸರಿ ಕ್ಲಾಸ್ ರೂಮ್ಗೆ ಹಾಕಿದ್ದಕ್ಕೆ ಸ್ವಲ್ಪ ಮಕ್ಕಳು ಗಲಿಬಿಲಿಗೊಂಡಿರ್ಬೋದು ಅಷ್ಟೇ. ಅದು ಪ್ರತಿ ವರ್ಷ ಚೆನ್ನಾಗೇ ಬರ್ತದೆ ರಿಸಲ್ಟು.
ಇಲ್ಲಿ ಹೈಸ್ಕೂಲಲ್ಲಿ ಹೈಸ್ಕೂಲಲ್ಲಿ ಕ್ಲರ್ಕ್ ಇದ್ದಾರೆ ಸರ್.
ಆಮೇಲೆ ಇನ್ನು ಇನ್ನೂ ಒಂದು ಏನಾಗಿದೆ ಅಂದ್ರೆ ನಮ್ಗೆ ನಮ್ಮ ತಾಲೂಕಿನ ಸ್ವಲ್ಪ ಕಡಿಮೆ ಬಂತು ರಿಸಲ್ಟ್. ಯಾಕಂತಂದ್ರೆ ನಮ್ಮಲ್ಲಿ ಅದು ಈ ಒಟ್ಟ ಶಾಲೆಗೆ ಹೋಗದೇ ಇರತಕ್ಕಂಥ ಮಕ್ಕಳು ಅವ್ರ ಪ್ರೈವೇಟ್ ಕ್ಯಾಂಡಿಡೇಟ್ಸ್ ಅಂತಂದಿದ್ದಾರೆ. ಅವು ಸಹಿತ ಈ ನಮ್ಮ ರಿಸಲ್ಟ್ನೊಳಗೆ ಆ ಮಕ್ಕಳ ಸಂಖ್ಯೆ ಸೇರಿದ್ರಿಂದ ಅಷ್ಟು ಪರ್ಸೆಂಟೇಜ್ ನಮ್ದು ಕಡಿಮೆ ಆಯ್ತು. ಪ್ರತಿ ವರ್ಷ ಏನಾಗ್ತಂದ್ರೆ ಅದಕ್ಕೆ ಡಿಸ್ಟಿಕ್ ಲೆವೆಲ್ ಒಂದು ಸೆಂಟರ್ ಬೇರೆನೇ ಇರ್ತಿತ್ತು. ಹಾಗಾಗಿ ಆ ಸೆಂಟ್ರಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ನಮ್ಮ ತಾಲೂಕಿಗೆ ಆ್ಯಡ್ ಆಗ್ತಿರ್ಲಿಲ್ಲ. ಹಾಗಾಗಿ ಅಷ್ಟು ಮಕ್ಕಳ ಸಂಖ್ಯೆ ಇದ್ರಾಗ ಸೇರಿಕೊಂಡು ಆ ಮಕ್ಕಳು ಅನುತ್ತೀರ್ಣ ಆದ್ದರಿಂದ ನಮ್ಮ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಯ್ತು. ಈ ಸಿಟಿ ಭಾಗದಾಗ ಈ ಬೇರೆ ಬೇರೆ ಕೆಲಸಕ್ಕೆ ಸೇರ್ಬೇಕನ್ನೋಂಥವ್ರು, ಬೇರೆ ಬೇರೆ ನಾವು ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡ್ರೆ ಏನೋ ನಮ್ಗೆ ಅವಕಾಶಗಳು ಸಿಗ್ತಾವು, ಮುಂದೆ ನಮಗೆ ಫ್ಯೂಚರ್ನಾಗ ಅನುಕೂಲ ಆಗ್ತೈತಿ ಎಸ್ ಎಲ್ ಸಿ ಸರ್ಟಿಫಿಕೇಟ್ ಇದ್ರೆ ಅಂತಂದು. ಈಗ ಅಲ್ಲಿ ಏನೂ ಕೇವಲ ಅಕ್ಷರ ಬರೆಯುವಂಥವ್ರು, ಓದಕ್ಕೆ ಬರೆಯಕ್ಕೆ ಬರುವಂಥವ್ರು ಮಾತ್ರ ಅಲ್ಲಿ ಬರ್ತಾರ. ಅದು ಪೂರ್ತಿ ವಿಷಯ ಟಫ್ ಇರ್ತೈತಿ, ಅದನ್ನ ಓದ್ಕೊಂಡು ಅವ್ರಿಗೆ ಬರೆಯಕ್ಕೆ ಸಾಧ್ಯ ಆಗಲ್ಲ, ಅವರು ಅನುತ್ತೀರ್ಣ ಆಗ್ತಾರೆ. ಆದ್ರೆ ಅದು ನಮ್ಮ ರಿಸಲ್ಟ್ನಾಗ ಸೇರೈತೆ ಅಂತಂದು ಹೇಳಿ ನಮ್ಮ ಡಿಸ್ಟಿಕ್ ಆಫೀಸರ್ಸ್ ಅವರೆಲ್ಲ ಹೇಳಿದ್ದಕ್ಕೆ ನಮ್ಮ ಸ್ವಲ್ಪ ರಿಸಲ್ಟ್ ಕಡಿಮೆ ಕಾಣ್ತೈತೆ ಅಷ್ಟೇ ಹೊರತು ನಮ್ಮದು ಕ್ವಾಲಿಟಿ ಕಡಿಮೆ ಆಗಿಲ್ಲ. ಆ್ಯಕ್ಚುಲಿ ಕ್ವಾಲಿಟಿ ಕಡಿಮೆ ಆಗಿಲ್ಲ. ಶಿಕ್ಷಕರು ಚೆನ್ನಾಗಿ ಕಲ್ತಿದ್ದಾರೆ, ಓದಿದಂಥ ಮಕ್ಕಳು ಚೆನ್ನಾಗೇ ಬರೆದಿದ್ದಾರೆ.
ಕ್ಲರ್ಕ್ ಬೇಕು ಅವಶ್ಯಕತೆ ಇದೆ, ಮತ್ತು ಒಬ್ಬರು ಆಯಾ ಅಂತ ನಾವೇನು ಕರಿಬೋದು ಅಥವಾ ಪಿವನ್ ಅಂತ ಕರಿಬೋದು, ಅದರ ಅವಶ್ಯಕತೆ ಇದೆ. ಯಾಕಂದರೆ ಈಗ ಬಿಸಿ ಊಟದವರು ಅವರು ಅಡುಗೆ ಕೆಲಸವನ್ನು ಮಾತ್ರ ಮಾಡ್ತಾರೆ, ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಂದ ಕೆಲವೊಂದು ಸತಿ ಮಾಡಿಸುವಂಥ ಅನಿವಾರ್ಯತೆಗಳು ಕೂಡ ಇದ್ದಾವೆ. ಅದೇ ಟೀಚರ್ಸ್ ಕೂಡ, ಎಚ್ ಎಮ್ ಕೂಡ ಎಷ್ಟೋ ಸರಿ ಶಾಲಾ ಆವರಣವನ್ನು ಸ್ವಚ್ಛ ಮಾಡುವಂಥದ್ದಾಗಿರ್ಬೋದು, ಶೌಚಾಲಯವನ್ನು ಸ್ವಚ್ಛ ಮಾಡುವಂಥದ್ದಾಗಿರ್ಬೋದು ನಡೀತಾ ಇದೆ ಸರ್.
ಹ್ಮ್
ಈಗ ಇಲ್ಲಿಂದ ಏನಾದರೂ ಪ್ರಪೋಸಲ್ ಹಾಕ್ಬೋದಾ ಸರ್? ಅಂದರೆ ಕ್ಲರ್ಕ್ ಬೇಕು ನಮಗೆ, ಒಬ್ಬರು ಒಬ್ಬರು ಆಯಾ ಬೇಕು ಅಂತ.
ಈಗ ಓಕೆ, ನಿಮ್ಮದು ಒಪ್ತನಲ್ಲಿ ಈಗ ಹೈಸ್ಕೂಲ್ ಒಳಗೆ ಕ್ಲರ್ಕ್ ಅದಾರ, ಪ್ರೈಮರಿ ಒಳಗೆ ಕ್ಲರ್ಕ್ ಇಲ್ಲ, ಹೈಸ್ಕೂಲ್ ಒಳಗೆ ಪಿ ಒನ್ ಇರ್ತಾರ, ಪ್ರೈಮರಿ ಒಳಗೆ ಪಿ ಒನ್ ಇರಲ್ಲ, ಹಿಂಗೆಲ್ಲ ಇದಾವೆ, ಇಲ್ಲ ಅಂತ ಏನಲ್ಲ. ಆದರೆ ಹೈಸ್ಕೂಲ್ ಒಳಗೆ ಕ್ಲರ್ಕ್ ಇರ್ತಕ್ಕಂಥ ಉದ್ದೇಶ ಏನಂದ್ರೆ ಹೈಸ್ಕೂಲಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವೇತನವನ್ನು ಅಲ್ಲಿ ಕ್ಲರ್ಕೇ ಮಾಡ್ತಾರೆ. ಇಲ್ಲಿ ಪ್ರಾಥಮಿಕ ಶಾಲೆ ಒಳಗಿರ್ತಕ್ಕಂಥ ಸಿಬ್ಬಂದಿ ವೇತನವನ್ನು ನಾವು ಇಲ್ಲಿ ತಾಲೂಕು ಹಂತದಲ್ಲಿ ಮಾಡ್ತೀವಿ. ಹಾಗಾಗಿ ಅದೇ ಮೇಜರ್ ಕೆಲಸಕ್ಕಾಗಿನೇ ಅಲ್ಲಿ ಕ್ಲರ್ಕ್ ಇರ್ತಾರೆ. ಆಮೇಲೆ ಎಸ್ ಎಸ್ ಎಲ್ ಸಿ ಕಟ್ಸ್ಕೊಳ್ಳೋದಿರ್ತದೆ, S L C nominal roll ತುಂಬೋದಿರ್ತದೆ, ಆಮೇಲೆ ಎಸ್ ಎಲ್ ಸಿ ರಿಸಲ್ಟಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಆ ಬೋರ್ಡ್ಲಿಂದ ಸುತ್ತೋಲೆಗಳು ಬರ್ತವು, ಅವನ್ನೆಲ್ಲ ಫಾಲೋ ಅಪ್ ಮಾಡ್ಬೇಕಾಗ್ತಿರ್ತದೆ. ಆಮೇಲೆ ಈ ಜಿಲ್ಲಾ ಹಂತದಿಂದ ಮತ್ತು ತಾಲೂಕು ಹಂತದಿಂದ, ರಾಜ್ಯ ಹಂತದಿಂದ ಬರ್ತಕ್ಕಂಥ ಎಲ್ಲವಕ್ಕನ್ನ ಉತ್ತರ ಹೈಸ್ಕೂಲು ಮುಖ್ಯೋಪಾಧ್ಯಾಯರು ಕೊಡಬೇಕಾಗ್ತದೆ. ಹಾಗಾಗಿ ಅಲ್ಲಿ ಕ್ಲರ್ಕ್ ಏನು ಗುಮಾಸ್ತರ ಅವಶ್ಯ ಅವಶ್ಯಕತೆ ಇರ್ತದೆ. ಆದ್ರೆ ಪ್ರಾಥಮಿಕ ಶಾಲೆಗಳೊಳಗೆ ಏನಾಗ್ತದೆ ಅಂದ್ರೆ ಅಲ್ಲಿ ಬರುವಂತಹ ಬಹಳಷ್ಟು ಕೆಲಸಗಳನ್ನ ತಾಲೂಕು ಹಂತದಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಖಾಂತರನೇ ಮಾಡ್ತಾರೆ. ಹಾಗಾಗಿ ಸರ್ಕಾರ ಅದನ್ನ ಅಲ್ಲಿ ಕ್ಲರ್ಕಿನ ಅವಶ್ಯಕತೆ ಇಲ್ಲ ಅಂತಂದು ಹೇಳಿ ಅದನ್ನ ಬಿಟ್ಟಿದ್ದಾರೆ. ಆದರೆ ಅದು ಮುಂದೆ ಇವು ಏನು ವಿಷಯಗಳು ಹೆಚ್ಚಿಗೆ ಆಗಿದಾವಲ್ಲ, ಇವೆಲ್ಲ ಸರ್ಕಾರದ ಪಾಲಿಸಿ ಇವೆಲ್ಲ, ಅದನ್ನ ಸರ್ಕಾರ ಯೋಚನೆ ಮಾಡ್ತದೆ. ಅದು ಈ ಕೆಲವೊಂದು ಶಾಲೆ ಒಳಗೆ ಕ್ಲರ್ಕ್ ಇಲ್ಲ, ಎಸ್ ಎಲ್ ಸಿ ಒಳಗೂ ಏನು ಹೈಸ್ಕೂಲ್ ಒಳಗೂ ಕ್ಲರ್ಕ್ ಹುದ್ದೆಗಳು ಖಾಲಿ ಅದಾವು, ಅಲ್ಲಿ ನಡೆಸ್ತಿದ್ದೇವೆ ನಾವು, ಅಲ್ಲೇ ನಡೆಸ್ತಿದ್ದೇವೆ, ಹೈಸ್ಕೂಲಾಗೆ ನಡೆಸ್ತಿದ್ದೇವೆ. ಮತ್ತೆ ಪ್ರೈಮರಿ ಒಳಗೆ ಅಲ್ಲಿ ಶಿಕ್ಷಕರ ಸಂಖ್ಯೆ ಜಾಸ್ತಿ ಇರ್ತದೆ.
ಯಾರೋ ಒಬ್ಬಿಬ್ರು ಗೆಸ್ಟ್ ಟೀಚರ್ ಶಿಕ್ಷಕರಿಲ್ಲ ಅಂದ್ರೆ ಗೆಸ್ಟ್ ಟೀಚರ್ನ ತೊಗೊಂಡಿರ್ತೇವೆ. ಹಂಗಾಗಿ ಅಲ್ಲಿ ಆ, ಒಂದು ಏಳು ಕ್ಲಾಸ್ ಇದ್ದಂದ್ರೆ ಆ, ಇಬ್ರು ಮೂವರು ಅಲ್ಲಿ ಆ, ಇದ್ದೇ ಇರ್ತಾರೆ, ಅಡಿಷ್ನಲ್ ಆಗಿ ಇದ್ದೇ ಇರ್ತಾರೆ. ಇದ್ದಾಗ ಅವರು ಸಹಾಯ ತಗೊಂಡು ಮಾಡ್ತಿರ್ತಾರೆ. ಹಂಗಾಗಿ ಅಂತ ಏನು ಭಾರ ಅನ್ಸಲ್ಲ. ಭಾರ ಹೊಸದಾಗಿ ಅವರು ಪ್ರಮೋಷನ್ ಆಗಿ ಬರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಆ, ಒಂದು ತಿಂಗಳು ಎರಡು ತಿಂಗಳು ಅವರಿಗೆ ಹೆಚ್ಚು ಕಮ್ಮಿ ಆಗ್ಬೋದು ಹೊರತು ಅದನ್ನ ಬಿಟ್ಟಂದ್ರೆ ಈಗ ಮೊದಲಿಂದ ಇರ್ತಕ್ಕಂಥ ಮುಖ್ಯಗುರುಗಳು ಆಗ್ಲೇ ಅವ್ರು ಪ್ರಾಕ್ಟೀಸ್ ಆಗಿರ್ತಾರೆ. ಅವ್ರು ಏನು ಕೇಳಲ್ಲ ನಮಗೆ, ನಮಗೆ ಕ್ಲರ್ಕ್ ಬೇಕಂತ ಏನು ಕೇಳಲ್ಲ ಅವರು. ಆದ್ರೆ ಹೊರಗಡೆ ಮಾತಾಡ್ತಾರೆ ಅವರು, ನಮಗೆ ಕ್ಲರ್ಕ್ ಬೇಕು, ನಾವು ಅಷ್ಟು ಕೆಲಸ ಮಾಡ್ತೇವೆ ಇಷ್ಟು ಕೆಲಸ ಮಾಡ್ತೇವೆ ಅಂತ ಮಾತಾಡ್ತಾರ. ಆದ್ರೆ ವೈಯಕ್ತಿಕವಾಗಿ ಅವರೆಲ್ಲ ತರೋ ಆಗಿರ್ತಾರೆ. ಹಾಗಾಗಿ ಅವ್ರ ಬಗ್ಗೆ ಹೆಮ್ಮೆ ಐತೆ ನಮಗೆ. ಹೇಳೋದು ಕೇಳ್ತಾರೆ ಅವರು, ಆದ್ರೆ ಕೆಲಸ ಮಾಡ್ತಾರೆ ಅವ್ರು. ಹೆಮ್ಮೆ ಐತೆ ಅವ್ರ ಬಗ್ಗೆ ನಮ್ಗೆ, ನಮ್ಮ ಮುಖ್ಯ ಗುರುಗಳ ಬಗ್ಗೆ.
ನೀವು ಹೇಳೋದು ಹೇಳೋದು ಹೇಳಿದ್ರೆ ಕೆಲಸ ಮಾತ್ರ ಯಾರು ನಿಲ್ಲಿಸಿಲ್ಲ, ಯಾವ ಕೆಲಸನೂ ನಿಂತಿಲ್ಲ.
ಇಲ್ಲ, ನಿಲ್ಸಲ್ಲ ನಿಲ್ಸಲ್ಲ ಇಲ್ಲ ಇಲ್ಲ ಹೆಮ್ಮೆಯಿಂದ ಮಾಡ್ತಾರೆ ಅವ್ರು, ಮಾಡ್ತಾರೆ. ನಾವು ಎಷ್ಟೇ ಆ, ಯಾವುದೇ ಕೆಲಸ ಹೇಳಿದ್ರು ಸಹಿತ ಆ, ಒಂದೊಂದು ಸಾರಿ ನಾವಿನ್ನು ಆ, ಪ್ರೌಢಶಾಲೆ ಒಳಗೆ ಆಗದೆ ಇರ್ತಕ್ಕಂಥ ಕೆಲಸ ಅವ್ರು ಮಾಡಿ ತೋರಿಸಿರ್ತಾರೆ ನಮ್ಗೆ. ನಾವು ಅವ್ರನ್ನ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳದ್ದನ್ನ ಉದಾಹರಣೆ ಕೊಟ್ಟು ಹೈಸ್ಕೂಲ್ಗಳಿಗೆ ನಾವು ಎಷ್ಟೋ ಸಾರಿ ಹೇಳಿದ್ದೇವೆ, ಸಭೆಗಳೊಳಗೆ ಹೇಳಿದ್ದೇವೆ. ಹಾಗಾಗಿ ಆ, ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ಆ ರೀತಿ ಮಾಡಬೇಕು, ಕೆಲಸನ ಮಾಡ್ತಾ ಇದಾರೆ.
ಸರ್, ಇದುವರೆಗೂ ತಮ್ಮ ಹಂತದ ಸವಾಲು ಮತ್ತು ಸಾಧ್ಯತೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ತಮಗೆ ಅನಂತ ಧನ್ಯವಾದಗಳು.
Okay, thank.